ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಈ ಶ್ರಾವಣ ಮಾಸದ ದಿನಗಳಲ್ಲಿ, ಅದರಲ್ಲೂ ಮಂಗಳವಾರದ ಸಮಯಗಳಲ್ಲಿ ವಿಶೇಷವಾಗಿ ನಮ್ಮ ಜೀವನದಲ್ಲಿ ಕಣ್ಣು ದೃಷ್ಟಿಗಳು, ನರದೃಷ್ಟಿಗಳು, ಮಾಟಮಂತ್ರದ ಪ್ರಯೋಗಗಳು, ವಾಮಾಚಾರದ ಪ್ರಯೋಗಗಳು ನಮ್ಮ ಮನೆಗೆ ಅಥವಾ ನಮಗೆ ಆಗಿದೆ ಅಂತ ಅನಿಸ್ತಾ ಇದೆ ಅಂದರೆ, ಅಥವಾ ನಾವು ಮಾಡ್ತಿರೋವಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳೇ ಆಗ್ತಾ ಇದೆ, ಯಾವುದೇ ಕೆಲಸಗಳು ಪರಿಪೂರ್ಣವಾಗಿ ಆಗ್ತಾ ಇಲ್ಲ, ಎಲ್ಲ ಅರ್ಧಂಬರ್ಧ ಆಗ್ತಿದೆ ಅಂತ ನೊಂದ್ಕೊಳ್ಳೋ ಅಂಥವರಿಗೆ ಒಂದು ಪುಟ್ಟ ಸಲಹೆ. ನಾಳೆ ದಿನ ಅದರಲ್ಲೂ ವಿಶೇಷವಾಗಿ ಶ್ರಾವಣ ಮಾಸದ ಮಂಗಳವಾರದ ಸಮಯಗಳಲ್ಲಿ ವಿಶೇಷವಾಗಿ ನೀವು ಆಂಜನೇಯನ ದೇವಸ್ಥಾನದಲ್ಲಿ ಇದೊಂದು ಪ್ರಯತ್ನ ನೀವು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಮಾಡುವಂಥ ಎಲ್ಲ ಕೆಲಸಗಳು ಸಕ್ಸಸ್ ಆಗ್ಬೋದು. ಅಥವಾ ಒಂದು ಮನೆ ಕಟ್ಟಿಸ್ಬೇಕು ಅಂತಿರ್ತೀರ, ಆ ಮನೆ ಪರಿಪೂರ್ಣವಾಗಿ ಆಗೋದಿಲ್ಲ, ಅಥವಾ ಸಂತಾನಕ್ಕೆ ಸಂಬಂಧಪಟ್ಟಂತಹ ಯಾವುದೋ ಒಂದು ರೀತಿಯ ಸಮಸ್ಯೆಗಳು, ಅದಕ್ಕೆ ನೀವು ಪ್ರಯತ್ನ ಪಡ್ತಾ ಇರ್ತೀರ, ಅದು ಆಗೋದಿಲ್ಲ. ಅಥವಾ ಮನೆಗಳಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಾ ಇರೋದು, ಅಥವಾ ರೋಗ ಬಾಧೆಗಳಿಂದ ನರಳೋ ಅಂಥದ್ದು, ಅಥವಾ ನೀವು ಯಾವುದೋ ಒಂದು ಕೋರ್ಟು ಕಚೇರಿ ಕೆಲಸಗಳ ಸಮಸ್ಯೆಗಳಲ್ಲಿ ಸಿಗಾಕೊಂಡಿರೋ ಅಂಥದ್ದು, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ಯಾರೋ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಜೊತೆನೇ ಇದ್ದು ನಿಮ್ಮ ವಿರುದ್ಧ ಮಾಟಮಂತ್ರದ ಪ್ರಯೋಗ ಮಾಡುವಂಥದ್ದು, ವಾಮಾಚಾರ ಮಾಡುವಂಥದ್ದು, ಗಂಡ ಹೆಂಡತಿ ನಡುವೆ ಪ್ರೀತಿ ಅನ್ನೋದು ಇಲ್ದಲೇ ಇರೋವಂಥದ್ದು, ಅಥವಾ ಮಕ್ಕಳು ಕಿರಿಕಿರಿ ಮಾಡುವಂಥದ್ದು, ಮಕ್ಕಳು ನಿಮ್ಮ ಮಾತನ್ನು ಕೇಳ್ದಲೇ ಇರೋವಂಥದ್ದು, ಅಥವಾ ನೀವು ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಮನೆಯಲ್ಲಿ ನೀವು ಮಾಡುವಂಥ ವ್ರತಗಳಿರ್ಬೋದು, ಪೂಜೆಗಳಿರ್ಬೋದು, ಅಷ್ಟೆಲ್ಲ ಮಾಡಿದರೂ ನಿಮಗೆ ಕೈಗೂಡ್ದಲೇ ಇರುವಂಥ ಕೆಲಸ ಕಾರ್ಯಗಳಿರ್ಬೋದು. ಇದರಿಂದ ನೀವು ಆದಷ್ಟು ಹೊರಬರಬೇಕು ಅಥವಾ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಕೆಲಸಗಳು ಕೈಗೂಡಬೇಕು ಅಂತ ಬಯಸೋ ಅಂಥವ್ರು ನೀವು ಇದೊಂದು ಪುಟ್ಟು ಪ್ರಯತ್ನನ ನೀವು ಮಾಡ್ಬೋದು. ಅದು ಯಾವುದಪ್ಪ ಅಂತಂದರೆ, ವಿಶೇಷವಾಗಿ ನೀವು ಮಾಡಲೇಬೇಕಾಗಿರೋಂಥ ಪ್ರಯತ್ನ ಬಂದು ನೋಡಿ, ನಾಳೆ ದಿನ ಮಂಗಳವಾರದ ದಿನ ಒಂದು ಕಪ್ಪು ದಾರನ ನೀವು ತಗೊಬೇಕಾಗುತ್ತೆ. ನೀವು ಆಂಜನೇಯನ ದೇವಸ್ಥಾನದಲ್ಲೇ ಇದನ್ನು ನೀವು ಮಾಡಬೇಕಾಗುತ್ತೆ. ಯಾರಿಗೆ ನಿಮಗೆ ಆ ರೀತಿ ಸಮಸ್ಯೆಗಳಿದೆ ಅಂತಹ ವ್ಯಕ್ತಿನೇ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಒಂದು ಕಪ್ಪು ದಾರನ ನೀವು ತಗೊಂಡು ಆ ಕಪ್ಪು ದಾರನ ನೀವು ಆಂಜನೇಯನ ದೇವಸ್ಥಾನದ ಎದುರಿಗೆ ನೀವು ಕುತ್ಕೊಂಡು ಅಲ್ಲಿ ನೀವು ಓಂ ಹನುಮತೆ ನಮಃ ಅಂತ ನೀವು ಹೇಳ್ಕೊಂಡು ನಿಮಗೆ ಯಾವ್ಯಾವ ರೀತಿಯ ಸಮಸ್ಯೆಗಳಾಗ್ತಿದೆ, ಯಾವ್ಯಾವ ರೀತಿಯ ಕಷ್ಟಗಳಾಗ್ತಿದೆ, ಅಥವಾ ನಿಮ್ಮ ಮನೆಯಲ್ಲಿ ಯಾವ ರೀತಿ ನಿಮ್ಮ ಮನೆಯಲ್ಲಿ ವಾಮಾಚಾರದ ಪ್ರಯೋಗಗಳಾಗಿದೆ ಅಂತ ನಿಮ್ಗೆ ಅನ್ನಿಸ್ತಿದೆ, ಅಥವಾ ನಿಮ್ಮ ಶತ್ರುಗಳು ನಿಮಗೆ ಯಾವ ರೀತಿ ಕಷ್ಟಗಳನ್ನು ಕೊಡ್ತಾ ಇದ್ದಾರೆ, ಅಥವಾ ನಿಮ್ಮ ಜೀವನದಲ್ಲಿ ನಿಮಗೆ ಏನು ಬೇಕು, ಏನೇನು ಆಗ್ತಾ ಇದೆ ಅಂತ ಪ್ರತಿಯೊಂದನ್ನು ನೀವು ಆಂಜನೇಯನಿಗೆ ಒಪ್ಪಿಸ್ಬೇಕಾಗುತ್ತೆ. ಆ ಒಪ್ಪಿಸಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ವಿಶೇಷವಾಗಿ ಆ ಕಪ್ಪು ದಾರನ ಹಿಡ್ಕೊಂಡು 9 ಗಂಟುಗಳನ್ನು ಹಾಕಬೇಕಾಗುತ್ತೆ. ಆ 9 ಗಂಟುಗಳನ್ನು ಹಾಕುವಾಗ ನೀವು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ನೀವು ಜಪಿಸ್ಬೋದು. ಇಲ್ಲಾಂದರೆ ಓಂ ಹನುಮತೆ ನಮಃ ಅಂತ ನೀವು ಹೇಳ್ಕೊಂಡು 9 ಗಂಟುಗಳನ್ನು ನೀವು ಹಾಕಬೇಕಾಗುತ್ತೆ. ತದನಂತರ ಅದನ್ನು ನೀವು ಆಂಜನೇಯನ ದೇವಸ್ಥಾನದಲ್ಲಿ ಹೋದ ನಂತರ ಪರಿಪೂರ್ಣವಾಗಿ ಹಾಗೆ ಬರೋಂಗಿಲ್ಲ. ಅಲ್ಲಿ ನೀವು ಆಂಜನೇಯನ ಪಾದದ ಅಡಿ ಅಥವಾ ಆಂಜನೇಯನ ದೇವಸ್ಥಾನದಲ್ಲಿರುವಂಥ ಬಲಗಡೆ, ಆಂಜನೇಯನ ದೇವಸ್ಥಾನದಲ್ಲಿರುವಂಥ ದೇವರ ಮೂರ್ತಿಯ ಎದುರಿಗೆ ಇರುವಂಥ ಬಲಗಡೆ ಭುಜದ ಹತ್ರ ಅದನ್ನು ಇಡಿಸಿ ಅದಕ್ಕೆ ಕುಂಕುಮಾರ್ಚನೆಯನ್ನು ಮಾಡಿಸಿ, ಅದಾದ ಮೇಲೆ ನೀವು ಅಲ್ಲಿ ಪರಿಪೂರ್ಣವಾಗಿ ಮಹಾಮಂಗಳಾರತಿ ಆಂಜನೇಯನಿಗೆ ಪೂರ್ಣವಾಗಿ ಮುಗಿಯೋವರೆಗೂ ನೀವು ಅಲ್ಲೇ ಇರಬೇಕಾಗುತ್ತೆ. ಮತ್ತು ಆ ದಾರ ಅಲ್ಲೇ ಇರಬೇಕಾಗುತ್ತೆ. ಅದಾದ ನಂತರ ನೀವು ಪರಿಪೂರ್ಣವಾಗಿ ಮಹಾಮಂಗಳಾರತಿ ಆದ ನಂತರ ಆ ದಾರನ ನೀವು ತಗೊಂಬಂದು ಅದನ್ನು ನೀವು ಬಲಗೈಗೆ ನೀವು ಕಟ್ಕೊಬೇಕಾಗುತ್ತೆ. ಗಂಡು ಮಕ್ಕಳಾದರೆ ಬಲಗೈಗೆ ಕಟ್ಕೊಬೇಕಾಗುತ್ತೆ, ಹೆಣ್ಮಕ್ಳಾದರೆ ಎಡಗೈಗೆ ಕಟ್ಕೊಬೇಕಾಗುತ್ತೆ. ಈ ರೀತಿ ಸಮಸ್ಯೆಗಳಿರುವಂಥವ್ರು ಇದೊಂದು ತಾಂತ್ರಿಕ ಪ್ರಯೋಗನ ನೀವು ನಿಮ್ಮ ಕೈಯಾರೆ ನೀವು ಮಾಡಿಕೊಂಡು ಈ ಶ್ರಾವಣ ಮಾಸದ ಮಂಗಳವಾರಗಳಲ್ಲಿ, ಇದೇ ಒಂದು ಮಂಗಳವಾರ ಅಂತಲ್ಲ, ಯಾವುದೇ ಒಂದು ಮಂಗಳವಾರಗಳಲ್ಲಿ ನೀವು ಅಥವಾ ಶನಿವಾರದ ದಿನಗಳಲ್ಲಿ ಇದನ್ನು ನೀವು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಿದ್ದರೆ ಅದೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಸರಳವಾದದ್ದು, ಆದರೆ ತುಂಬ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ. ಇದನ್ನು ಖಂಡಿತವಾಗ್ಲೂ ನಾಳೆ ದಿನ ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.